Capitalist.
Arun Joshi ಅವರು ಅರುಣ್ ಜೋಶಿ
ಸರಿ ಸರಿ ಹೇಳಿದ್ರು ಅವರು. ನಾವು ಅಸಮಾನತೆ ವಿರೋಧಿ ಹೌದು, ಸಮಾನತೆಯ ಪರ R S S.
Okay
Exactly he's right. ನಾವು ಅಸಮಾನತೆಯ ವಿರೋಧಿ, ಸಮಾಜದಲ್ಲಿ ಯಾವುದೇ ಅಸಮಾನತೆ ಇರಬಾರ್ದಂತಾನೆ ಸಾಮರಸ್ಯ ವೇದಿಕೆ ಕೆಲಸ ಮಾಡ್ತಿದೆ ಆರ್ ಎಸ್ ಎಸ್ ನ ಔಟ್ಫಿಟ್.
ಇದು ನೀವು ಯಾಕೆ ಇದು ಸೋಶಿಯೋ ಎಕನಾಮಿಕ್ ಸರ್ವೆನೆಲ್ಲ ವಿರೋಧ ಮಾಡ್ತಿದ್ದಾರೆ R S S
R S S R S S ಎಂದು ಈ ವಿಷಯಗಳಲ್ಲಿ ತಲೆ ಹಾಕಲ್ಲ, ಅವ್ರದ್ದು ಯಾವುದು ಸ್ಟೇಟ್ಮೆಂಟ್.
ಅವ್ರು ರಾಜಕಾರಣಿಯಾಗಿ ಮಾತಾಡಿದ್ದಾರೆ ಅಲ್ಲ, ಶಾಲೆ ನಿಮ್ದೇ ಶಾಲೆ, ಸ್ಕೂಲ್ ನಿಮ್ ಸ್ಕೂಲಲ್ಲಿ ಓದ್ಕೊಂಡ್ ಬಂದವರು ಅವರು ಅಂತ.
ರಾಜಕಾರಣಿಯಾಗಿ ಅವರು ತಮ್ಮ ರಾಜಕೀಯದಲ್ಲಿ ಹಂಗೆ ಕಾಂಗ್ರೆಸ್ ಅಲ್ಲೂ ನಮ್ಮ ಶಾಲೆಯವರು ಸಾಕಷ್ಟು ಜನ ಇದ್ದಾರೆ, ಜೆ ಡಿ ಎಸ್ ನಲ್ಲೂ ಇದ್ದಾರೆ.
ಓಕೆ
ನೀವು ಆರ್ ಎಸ್ ಎಸ್ ಅವ್ರ ಶಾಖೆಗೆ ಹೋಗಿದ ಕಾರಣ ಈ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಅದು ಆರ್ ಎಸ್ ಎಸ್ ಸ್ಟೇಟ್ಮೆಂಟ್ ಅನ್ಲಿಕ್ಕೆ ಆಗಲ್ಲ.
Okay.
Including me. ನಾ ಈಗೇನು ಹೇಳ್ತೇನೆ, I am not
ಅಲ್ಲ, ಆರ್ ಎಸ್ ಎಸ್ ಎಲ್ಲೂ ಈ ತರ ಮುಂದೆ ಬರಲ್ಲ. ಆ ತನ್ನ ಮುಂದೆ ಬರದೇ ತನ್ನ ಕಾರ್ಯಕರ್ತರ ಮೂಲಕ ಕಾರ್ಯಸಿದ್ಧಿ ಮಾಡ್ಕೊಳ್ಳೋದು
ಒಂದೇ ಅಜೆಂಡಾ ಏನು ಗೊತ್ತಾ? ಈ ದೇಶ ಸರ್ವ ಸಮಾನವಾಗಿ ಎಲ್ಲ ಜಾತಿಯರನ್ನು ಅಸ್ಪೃಶ್ಯತೆ ಮಿಕ್ಕಿ ಒಟ್ಟಾಗಿ ನೋಡಿಕೊಂಡು ಭಾರತ ವಿಶ್ವಗುರು ಆಗಬೇಕಂದ್ರೆ ಎಲ್ಲ ರೀತಿಯಲ್ಲಿ ಸಮೃದ್ಧಿ ಭಾರತಕ್ಕೆ ಬರಬೇಕು. ಈ ದೇಶ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಉಚ್ಛ್ರಾಯವಾಗಿರಬೇಕು. ಇಲ್ಲಿ ವಾಸಿಸುವ ಎಲ್ಲರೂ ಈ ದೇಶದ ಪರಂಪರೆಯನ್ನು ಒಪ್ಪಬೇಕು, ಈ ದೇಶದ ದೇಶಭಕ್ತಿಯನ್ನು ಒಪ್ಪಬೇಕು. ಇದು ಬಿಟ್ಟಲ್ಲಿ ಇನ್ಕ್ಲೂಡಿಂಗ್ ಮೈನಾರಿಟಿ ಕಮ್ಯುನಿಟಿ ಯಾರಿಗೂ ವಿರೋಧ ಇಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಮೋಹನ್ ಭಾಗವತರ ಮನೆಯಲ್ಲಿದ್ದ ಡ್ರೈವರು ರಶೀದ್ ಅನ್ನೋ ವ್ಯಕ್ತಿ, ಅವನು ಇವತ್ತು ಅಡ್ವೊಕೇಟ್ ಆಗಿ, ನಾನು ಅಚಾನಕ್ ಹೋಗಿ ಅವ್ರನ್ನ ಭೇಟಿಯಾದೆ. ಅಚಾನಕ್ ಅವ ಅಡ್ವೊಕೇಟ್ ಆಗಿ ಇದನ್ನ ಕಲ್ತ, ಏನು ಕಲ್ತ, ಸಂಸ್ಕೃತ ಭಾರತೀಯ ಒಬ್ಬ ಕಾರ್ಯಕರ್ತ ಆದ. ಒಂದ್ಸರಿ ಒಬ್ಬ ಡ್ರೈವರ್ ಇಲ್ಲ ಅಂತ ನಮ್ಮ ಕರ್ನಾಟಕದ ಸುದರ್ಶನ್ ಅಂತ ಆರ್ ಎಸ್ ಎಸ್ ಪ್ರಮುಖರಿದ್ರು, ಅವ್ರು ನಾಗ್ಪುರ್ಗೆ ಬಿಡಬೇಕು ಮೋಹನ್ ಭಾಗವತರ ಮನೆಯಿಂದ. ಆ ಮುಸ್ಲಿಂ ಡ್ರೈವರ್ ಹೊಟ್ರೆ ಪೊಲೀಸರು ಬೇಡ ಅಂದ್ರು, ಮಹಾರಾಷ್ಟ್ರ ಪೊಲೀಸರು ಕಾಂಗ್ರೆಸ್ ಸರ್ಕಾರದಲ್ಲಿ ಬೇಡ, ಮುಸ್ಲಿಂ ಹೇಗೆ ಕರ್ಕೊಂಡು ಹೋಗ್ತಾನೆ ಅಂತ. ಮೋ ಇವ್ರು ಹೇಳಿದಾರೆ, ಸುದರ್ಶನ್ ಜಿ, ಓ ಮುಸ್ಲಿಂ ಹೋ ಕುಸ್ ಕೆ ಕೋಯಿ ಬಿ ಹೋ, ಓ ಹಮಾರ ಆದ್ಮಿ ಹೇ, ಹಮ ಭಾರತೀಯ ಹೈ, ಉಸ್ಕೆ ಸಾಥ್ ಜಾऊಂಗಾ. ಅವ್ರಿಗೊಂದು ಶಾಲ್ ಕೊಟ್ಟದಕ್ಕೆ ಅವ್ನು ಅದನ್ನ ಇನ್ನೂ ಇಟ್ಕೊಂಡಾರ ಅಡ್ವೊಕೇಟ್ ಆಗಿ. As advocate I met him.
Okay
ಇಂಥ ನೂರು ಉದಾಹರಣೆಗಳನ್ನು ಅಲ್ಪಸಂಖ್ಯಾತರಲ್ಲೂ ಕೊಡ್ಬೋದು. ಮತ್ತು ಜಾತಿ ಭೇದ ಅಂತೂ ಆರ್ ಎಸ್ ಎಸ್ ಅಲ್ಲಿ ಇಲ್ಲ. ಇದನ್ನು ಎಲ್ಲಿ ನಿಂತಾದ್ರೂ ನಾವು ಪ್ರೂವ್ ಮಾಡಿ ತೋರಿಸ್ಬೋದು. ಪ್ರಜಾಪ್ರಭುತ್ವವಾದಿ ಆರ್ ಎಸ್ ಎಸ್ ಇದೆ, ಸಮಾನತೆಗೆ ಆರ್ ಎಸ್ ಎಸ್ ಇದೆ. ಇದನ್ನು ನಾವು ಬರೀ ಅಜೆಂಡಾ ನಮ್ದು ಹೇಳ್ತಾ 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 ಬರೀ ಆರೋಪ ಮಾಡಿದ್ರೆ ಇವ್ರ ಮನಸ್ಸಿನಲ್ಲಿ
ಆರ್ ಎಸ್ ಎಸ್ ಬೇರೆ ಅಲ್ಲ, ಬಿಜೆಪಿ ಬೇರೆ ಅಲ್ಲ.
ಐಡಿಯಾಲಜಿ
ಬಿಜೆಪಿ ಮೂಲಕ ತನ್ನ ಸಿದ್ಧಾಂತ ವಿಚಾರಧಾರೆಗಳನ್ನ ಜಾರಿ ಮಾಡುವುದರಲ್ಲೇ ಆರ್ ಎಸ್ ಎಸ್
ಒಳ್ಳೆ ಸಿದ್ಧಾಂತ ಜಾರಿ ಮಾಡಿದ್ರೆ ತಪ್ಪೇನಿದೆ? What is wrong in it?
ಒಳ್ಳೆ ಸಿದ್ಧಾಂತ ಧರ್ಮದ್ವೇಷ, ಒಂದೇ ಒಂದು ರಾಷ್ಟ್ರ, ಇದು ಒಕ್ಕೂಟ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ ಗೌರವ ಇಲ್ಲ, ಹಿಂದಿ ರಾಷ್ಟ್ರ ಭಾಷೆ ಇಡೀ ಭಾರತದಲ್ಲಿ ಒಂದೇ ಒಂದು ಸಾಲು ಬರೋದಿಲ್ಲ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ.
ಯಾವತ್ತೂ ಒಂದೇ ಸ್ವತಂತ್ರ
ಹದಿನೇಳು ಭಾಷೆಗಳಿಗೆ ಏನ್ ಮಾನ್ಯತೆ ಇದೆಯೋ ಹಿಂದಿಗೂ ಅಷ್ಟೇ ಮಾನ್ಯತೆ ಇರೋದು ನಮ್ಮ ದೇಶದಲ್ಲಿ.
ಸಂಪರ್ಕ ಭಾಷೆ ಆಗ್ಬೇಕಂತ ಹೇಳಿ ಗೋವಿಂದ ವಲ್ಲಭ ಪಂತರು ಕಾಂಗ್ರೆಸ್ಸಿನ ನಾಯಕರು, ನೆಹರು ಇತಿಹಾಸದಲ್ಲಿದೆ, ಅವರೆಲ್ಲರೂ ಹೇಳಿದ್ದಾರೆ. ನಾವು ಅವ್ರನ್ನ ವಿರೋಧ
ಕನ್ನಡನೇ ಮಾಡಿ ಸಂಪರ್ಕ ಭಾಷೆ ಕನ್ನಡ ಮಾಡಿ, ಕನ್ನಡ ಮಾಡಿ, ಕನ್ನಡ ಮಾಡಿ ಸಂಪರ್ಕ ಭಾಷೆನ.
ಮಾಡ್ತೀವಿ. ನೆಹರು
ಏನೂ ಸಮಸ್ಯೆ ಇಲ್ಲ.
ಕನ್ನಡ ಸಂಪರ್ಕ ಭಾಷೆ ಆಗ್ಲಿ ಬಿಡಿ. ಉತ್ತರ ಭಾರತದಲ್ಲೂ ಕನ್ನಡ ಒಂದು ಲ್ಯಾಂಗ್ವೇಜ್ ಕಲಿಸ್ಲಿ ಬಿಡಿ. ಉತ್ತರ ಭಾರತದಲ್ಲೂ
ನೆಹರು ಅವರು ಭಾರತ ಸೆಕ್ಯುಲರ್ ದೇಶವಾಗಿರ್ಬೇಕು ಅಂತ ಬಯಸಿದ್ರು, ಅದನ್ನು ತಗೊಳ್ಳಿ ರೆಫರೆನ್ಸ್ಗೆ.
Secular
ಅಂದ್ರೆ ನಿಮಗೆ ನಿಮಗೆ ಅನುಕೂಲವಾಗಿರುವಾಗ ಅವ್ರನ್ನ ನೀವು ತಗೊಂತೀರಾ?
ಸೆಕ್ಯುಲರ್ ಅಂದ್ರೆ ಯಾರೋ ಒಬ್ಬರನ್ನು ಓಲೈಕೆ ಮಾಡೋದು, ಯಾವುದೇ ಭಯೋತ್ಪಾದನೆ ಮಾಡಿದ್ರು
ನೀವು ಹಿಂದೂ ಓಲೈಕೆ ಅಂತಾರೆ, ಮುಸ್ಲಿಂ ಓಲೈಕೆ ಅಂತಾರೆ.
ಹಿಂದೂ ಓಲೈಕೆ ನಾವು ಯಾವ ಭಯೋತ್ಪಾದಕರು ಓಲೈಕೆ ಮಾಡಿಲ್ಲ.
ಎರಡು ಓಲೈಕೆಗಳು ತಪ್ಪೇ ಅಲ್ವೇ?
ಇವತ್ತು ಯಾವುದೇ ಆರ್ ಎಸ್ ಎಸ್ ನವರು ಇವ್ರು ಹೇಳ್ತಾರಲ್ಲ ಆರೋಪಿಗಳು
ಧರ್ಮದವ್ರು ಪೂರ್ತಿ ಭಯೋತ್ಪಾದಕರ?
ಒಂದು ಧರ್ಮದವರಲ್ಲ, ಭಯೋತ್ಪಾದಕರು ಮ್ಯಾಕ್ಸಿಮಮ್ ಇರೋದು ಒಂದೇ ಧರ್ಮದವರು.
ದಯವಿಟ್ಟು ದಯವಿಟ್ಟು ಇದನ್ನ ಯೋಚನೆ ಮಾಡಿ.
ಬಜರಂಗ ದಳದ ಬಜರಂಗ ದಳದ ಚಟುವಟಿಕೆಗಳು ಭಯೋತ್ಪಾದನೆ ಅಲ್ವಾ?
ನಿರ್ದೋಷಿ ನಿರ್ದೋಷಿ ಸಾಧ್ವಿ ಪ್ರಜ್ಞೆ ನಿರ್ದೋಷಿ
ಆಯ್ತು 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 ನೆಕ್ಸ್ಟ್ ಸೆಕೆಂಡ್ ಹೋಮ್ ಸ್ಟೇ ಮತ್ತೆ ಪಬ್ ಅಟ್ಯಾಕ್ ಆಯ್ತು. ಯಾವ ಸಮುದಾಯದವರು?
ಹ್ಮ್ ಮಿಲ್ ಮಿಲ್ಕಿ ಮಿಸ್ಟ್ ಹೇಳ್ತಾ ಇದ್ದೀರಾ?
ಹಾ, ಎರಡ್ ಸಾವಿರದ ಎಂಟು ಒಂಬತ್ತು ಹತ್ತರಲ್ಲಿ ಮಂಗಳೂರಿನಲ್ಲಿ ಪಬ್ ಅಟ್ಯಾಕ್ ಆಯ್ತು, ಮಹಿಳೆಯರ ಮೇಲೆ ಅಟ್ಯಾಕ್ ಮಾಡಿದ್ರು.
ಹಾ ಹ್ಮ್ ಹ್ಮ್
ಯಾವ ಸಂಘಟನೆಯವರು?
ಓಕೆ,
ಹಾ, ಇದೇ ಈ ಸಂಘಟನೆಯವರು ಈ ತರ ಹೋಗ್ಬಿಟ್ಟು ಅಟ್ಯಾಕ್ ಮಾಡಬೇಕು, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಬೇಕು.
ಸರ್, ಆರ್ ಎಸ್ ಎಸ್ ಒಂದು ಹೆಸರು ತೋರಿಸಿ, ಆರ್ ಎಸ್
ಆ ಅಲ್ಲ
ಹಾಂ ಓಕೆ
ಎಸ್ ಭಾರತದಲ್ಲಿ ಒಬ್ಬರನ್ನು ತೋರಿಸಿ.
ನೋಡಿ, ಆರ್ ಎಸ್ ಎಸ್ ಅಂತನ್ನಲ್ಲ, ಅವರೆಲ್ಲ ಅವ್ರು ಹಿಂದೆ ನಿಂತ್ಕೊಂಡು ಆಡೋದು ಮಾಡೋದು ಎಲ್ಲ ಒಂದೇ ಸಂಘಟನೆ.
ಹ್ಮ್ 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 ಹ್ಮ್
ತಾವು ಹೇಳ್ತೀರಿ, ನಿಮ್ಮ ಕನ್ಕ್ಲೂಷನ್ ಇದು.
ಅಂತ ಅಡ್ತಿ ಅಡ್ತಿ.
ಫೈನ್. ಈಗ ಈ ಈ ಸ್ಲೋಗನಲ್ಲೇ ನೋಡ್ತೀರಾ ನೀವು ಪಾರ್ವತೀಶ್ ಸರ್ ಅವ್ರನ್ನ? ಬಿ ಜೆ ಪಿಯವ್ರು ಬೇರೆಲ್ಲ, ಆರ್ ಎಸ್ ಎಸ್ ಬೇರೆಯವರೆಲ್ಲ, ನಮ್ಮ ವಿಚಾರಧಾರೆಗಳು ಅವ್ರು ಜಾರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಿ ಜೆ ಪಿಯವರಿಂದ ಜಾರಿ ಆಗ್ತಾ ಇದೆ, ತಪ್ಪೇನು ಅದರಲ್ಲಿ?
ಆರ್ ಎಸ್ ಎಸ್
ಕೆಟ್ಟದೇನಾದರೂ ಇದೆ ನಮ್ಮ ವಿಚಾರಧಾರೆಗಳು?
ಆರ್ ಎಸ್ ಎಸ್ ಒಂದು ಕೆಲಸ ಮಾಡಬೇಕು ರಮಾಕಾಂತ್, ಈ ಎಲ್ಲ ಗೊಂದಲಗಳಿಗೆ
ರಶೀದ್, ಮೋಹನ್ ಭಾಗವತರ ಡ್ರೈವರ್ ರಶೀದ್.
ಈ ಥರದ ಉದಾಹರಣೆಗಳನ್ನು ನಾವು ಅಂದರೆ ನಾಳಿದ್ದು ಶೋಪೀಸ್ ಡೆಮೋ ಕೊಡೋದಕ್ಕೆ ಈ ಥರದವೆಲ್ಲ ಉಪಯೋಗ ಇಲ್ಲ.
ಸಾವಿರಾರು ಇದೆ.
ಓಕೆ,
ಆರ್ ಎಸ್ ಎಸ್ ಒಂದು ಕೆಲಸ ಮಾಡಬೇಕು,
ಈಗ ನಿಮ್ ಮೆಚ್ಚಬೇಕು ಅಂದ್ರೆ ಎಷ್ಟು ಥರ ಏನು ಮಾಡ್ಬೇಕು ಹೇಳಿ ಅವ್ರು? ಹೋಗ್ಲಿ, ಈಗ ಈಗ ನಿಮ್ಮನ್ನು ಮೆಚ್ಚಬೇಕು ಅವ್ರೀಗ.
ಅವ್ರು ಯಾರನ್ನೂ ಮೆಚ್ಚೋದು ಬೇಡ. ಅವ್ರು ಅವ್ರು ಮೆಚ್ಚ ಅವ್ರು ಎಂದೂ ಅಲ್ಲಲ್ಲ, ಹೌದು,
ಅವ್ರು ಹೇಳಿದ್ರೆ ಶೋಪೀಸ್ ಅಂತೀರಾ, ಡೆಮೋ ಅಂತೀರಾ ನೀವು?
ನಮ್ಮಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂದ್ರೆ
ಅವರು ಇಷ್ಟೇ ಮಾಡಬೇಕಾಗಿರೋದು.
ಓಕೆ
ಇಲ್ಲ ಸರ್,
ಒಪ್ಪಲ್ಲ, ಒಟ್ಟಾಗಿ
ಓಕೆ ಹಾಂ
ಅವ್ರು ಇಷ್ಟೇ ಮಾಡಬೇಕು.
ಊಟ ಮಾಡೋದು ಒಪ್ಪಲ್ಲ.
R S S
ಹ್ಞೂ
R S ಎಸ್ನ ಸಂಘಟನೆ ನೋಂದಾಯಿತ ಅಲ್ಲ ಅನ್ನೋದು ಈಗ ಎಲ್ಲರ ಜಗಜ್ಜಾಹೀರು.
ಹ್ಞೂ
ಇವರು ಎಷ್ಟು ಸಾವಿರ ಕೋಟಿ ರೂಪಾಯಿಗಳ ಹಣಗಳನ್ನು ಸಂಗ್ರಹಿಸ್ತಾ ಇದ್ದಾರೆ, ಇವರ ಅಂಗಸಂಸ್ಥೆಗಳು ಯಾವುವು, ತೆರಿಗೆ ಕಟ್ತಾ ಇದ್ದಾರಾ, ಇವರು ಡೊನೇಷನ್ ಕೊಡ್ತಾ ಇರೋರು ಯಾರು, ಎಷ್ಟು ಶಾಲೆಗಳನ್ನು ನಡೆಸ್ತಾ ಇದ್ದಾರೆ, ಅದರ ಕೆರಿಕ್ಯುಲಮ್ ಏನು, ಇದರ ವಹಿವಾಟುಗಳೇನು, ಈ ಮಾಹಿತಿಗಳನ್ನೆಲ್ಲ ನನ್ನವರು ಸಾರ್ವಜನಿಕವಾಗಿ ಮಂಡಿಸ್ಲಿ ಅವರು.
ಹ್ಞೂ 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 ಓಕೆ ಹ್ಞೂ
ಯಾಕೆ ಅಂತ ಹೇಳ್ತೀನಿ, ಬಹುಶಃ ಆರ್ ಎಸ್ ಎಸ್ ಒಂದು ನಿಗೂಢ ಸಂಘಟನೆಯಾಗಿ ಇವತ್ತಿಗೂ ಉಳ್ಕೊಂಡಿದೆ.
ಹ್ಞೂ ಓಕೆ
ಒಂದು ಡೆಮಾಕ್ರೆಟಿಕ್ ಇಂಡಿಯಾದ ಎದುರುಗಡೆ ಬರೋದಕ್ಕೆ ಅದಕ್ಕೆ ಲಜ್ಜೆ ಅಂತ ಕಾಣುತ್ತೆ ಆರ್ ಎಸ್ ಎಸ್ಗೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಮುಖೇಡಿತನ ಅದು. ಇವರು ನಿಜವಾಗ್ಲೂ ಈ ದೇಶದ ಬಗ್ಗೆ ಕಾಳಜಿ ಇರೋರೇ ಆಗಿದ್ದಿದ್ರೆ, ತಾನು ಈ ಥರ ಇದ್ದೀನಿ, ನನ್ನ ಸ್ವರೂಪ ಈ ರೀತಿ ಇದೆ ಅಂತ ಬಂದು ಬಹಿರಂಗವಾಗಿ ಹೇಳ್ಕೊಳ್ಳಿ. ಅದರ ಮುಚ್ಚುಮರೆ ಏನು, ರಹಸ್ಯ ಏನು? ಇವಾಗಲೂ ಹೇಳ್ತೀನಿ ನಾನು, ಬಜರಂಗ ದಳ, ಶ್ರೀರಾಮ ಸೇನೆ, ವಿಶ್ವ ಹಿಂದೂ ಪರಿಷತ್ತು, B J P, R S, ಅವರ ಕಾರ್ಮಿಕ ಸಂಘಟನೆಗಳು, ಎ ಬಿ ವಿ ಪಿ, ಇವೆಲ್ಲವೂ ಸಹಿತ ಆರ್ ಎಸ್ ಎಸ್ ಅದು ಫ್ಲ್ಯಾಗ್ಶಿಪ್ಪು, ಇವೆಲ್ಲ ಅಂಗಸಂಸ್ಥೆಗಳೇನೆ. ಅದು ಇಂಟರ್ನಲ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅವರು. ಇದರಲ್ಲಿ ಮುಚ್ಚುಮರೆ ಏನಿದೆ?
ಪಾರ್ವತೀಶ್, ನಾನೊಂದು ಹೇಳ್ತೀನಿ, ಈಗ ನಾನೊಂದು ಹೇಳ್ತೀನಿ ಈಗ ನಾನೊಂದು ಹೇಳ್ತೀನಿ ಸರ್.
ಇವ್ರಿಗೆ ಅಷ್ಟು ನೈತಿಕ ಸ್ಥೈರ್ಯ ಇದ್ದರೆ ಸಮಾಜದ ಎದುರುಗಡೆ ಬಂದು ಹೇಳಿ.
ಈಗ ನಿಮಗೆ ಆರ್ ಎಸ್ ಎಸ್ನ ಆರ್ಥಿಕ ವಿಚಾರಧಾರೆಗಳು ಅಥವಾ ಆರ್ಥಿಕ ಪರಿಸ್ಥಿತಿಗಳು, ದೇಣಿಗೇನೋ ಸಂಗ್ರಹವೋ ಹಣಕಾಸು ಇದ್ದಾಗ ಎಕನಾಮಿಕ್ ಅಫೇರ್ಸ್ ಅಂತ ಕನ್ಸಿಡರ್ ಮಾಡ್ಬಿಡೋಣ. ಅದರಲ್ಲಿ ಏನೋ ಮಹಾನ್ ದೊಡ್ಡ ದುಡ್ಡು ಬರ್ತಾ ಇದೆ, ಇವ್ರು ಯಾವುದು ಲೆಕ್ಕ ಇವ್ರು ಹೇಳ್ತಿಲ್ಲ ಅಂತ ಬಂದಾಗ, ಸಪೋಸ್ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಲಂಚ ತಗೋತಾ ಇದ್ದರೆ ಲೋಕಾಯುಕ್ತಕ್ಕೆ ನಾವು ರೀಚ್ ಆಗ್ತೀವಿ. ಈ ಥರದ್ದು ಬಂದಾಗ ಐ ಟಿಗೊಂದು ಪತ್ರ ಬರೀಬಹುದು ವಿತ್ ಸ್ವಲ್ಪ ಪ್ರೂಫ್ ಜೊತೆಗೆ. ಐ ಟಿಗೂ ಪತ್ರ ಬರೀಬಹುದು ನೀವು, ನಾಳೆ ದಿನ ಅದು ಇ ಡಿಗೂ ಪತ್ರ ಬರೀಬಹುದು ನೀವು, ಜೊತೆಗೆ ಸಿ ಬಿ ಐಗೆ ತನಿಖೆ ಆಗಬೇಕು ಅಂತ ನೀವು ಆಗ್ರಹಿಸ ಆಗ್ರಹ ಮಾಡಬಹುದೇ ಹೊರತು ಅವರು ಬಿಳಿ ಪೇಪರ್ ಹೊರಡಿಸಿ ಅಂತ ನೀವು ಯಾವಾಗ ಕೇಳಬಹುದು ಅಂದರೆ, ಸಾಲಿಡ್ ಆಗಿ ನನ್ನ ಹತ್ರ ಇದೆ, ಇಷ್ಟೊಂದು ಕೋಟಿ ಬಂದ್ಬಿಟ್ಟಿದೆ, ಇವರು ತಿಂದು ತೇಗ್ತಾ ಇದ್ದಾರೆ ಇವರು ಅನ್ನೋ ಒಂದು ಎವಿಡೆನ್ಸ್ ನಿಂಬಳಿ ಇದ್ದಾಗ you are free.
ಪ್ರೂಫ್ ಬೇಕಲ್ಲ.
ಇದು
ಲೋಕಾಯುಕ್ತಕ್ಕೂ ಹೋಗ್ಬೋದು ಜನ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಲ್ಲ.
ಅಲ್ಲ, ಇದು ಇದು ರಮಾಕಾಂತ್, ಇದು ಸಂಪನ್ಮೂಲಗಳ ದುರುಪಯೋಗದ ಪ್ರಶ್ನೆ ಅಲ್ಲ. ಇದು ಹೈಡ್ ಅಂಡ್ ಸೀಕ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇದು ತಾ ಇದು ನಾನು ಒಂದು ಈ ಥರದೊಂದು ಸಂಘಟನೆ ಈ ದೇಶಕ್ಕೋಸ್ಕರ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಅವ್ರಿಗೆ ಇದ್ದಿದ್ದೇ ಆದರೆ, ಆ ನೈತಿಕ ಸ್ಥೈರ್ಯ ಇದ್ದರೆ ಬಹಿರಂಗವಾಗಿ ಬರಲಿ.
ನಾನು ಹೇಳಿದ ಈ ಜವಾಬ್ದಾರಿ ಒಬ್ಬ ಒಬ್ಬ ಸಾಮಾನ್ಯ ನಾಗರಿಕನಾಗಿ ನನ್ನ ಜವಾಬ್ದಾರಿ ಅಲ್ಲ.
ಈಗ ನಾನು ಹೇಳೋದು ಕರ್ನಾಟಕದಲ್ಲಿ ಪಾರ್ವತಿ ಸರ್, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ ಪಾರ್ವತಿ ಸರ್, ಕಾಂಗ್ರೆಸ್ ಸರ್ಕಾರ ಇದೆ.
ಕಾಂಗ್ರೆಸ್ ಸ್ನೇಹಿತರಿದ್ದಾರೆ, ಕಾಂಗ್ರೆಸ್ ಸ್ನೇಹಿತರಿದ್ದಾರೆ. ಹೌದು ಹೌದು,
ಇವ್ರು ಹೋಗಿ ಕಂಡು ಕಂಡು ಕಡೆ ದಾಳಿ ಮಾಡಿಸ್ಬಿಡಿ ಲೋಕಾಯುಕ್ತದ ಮೂಲಕವಾಗಿ ಇವ್ರನ್ನ.
ದಾಳಿ ಅದು ಅಗತ್ಯ ಇಲ್ಲ ರಮಾಕಾಂತ್. ನಾನು ಆಗಲೇ ಹೇಳಿರೋದು, ಇದನ್ನ ನಿರ್ಬಂಧದ ಮೂಲಕ ಸೋಲಿಸೋದಲ್ಲ, ತಾತ್ವಿಕ ಚಿಂತನೆಗಳ ಮೂಲಕ ಅದರ ಸಮಾಜ ವಿರೋಧಿ ಕೃತ್ಯಗಳೇನು ಅನ್ನೋದನ್ನು ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಕಾಂಗ್ರೆಸ್ ಈ ಕೆಲಸ ಮಾಡಬೇಕು.
ಹಾಂ, ಏ ಇಲ್ಲ ಅವ್ರು ಇದ್ದಾರಲ್ಲ, ಅವ್ರದ್ದೇ ಸರ್ಕಾರ ಎರಡು ಎರಡೂವರೆ ವರ್ಷ ಆಯಿತು.
ಅದು ಅವ್ರ ಜವಾಬ್ದಾರಿ, ಅದು ಅವ್ರ ಜವಾಬ್ದಾರಿ, ಕಾಂಗ್ರೆಸ್ನವ್ರ ಜವಾಬ್ದಾರಿ ಅದು.
ಅಲ್ಲ ರೀ, ಕೋವಿಡ್ ಹಗರಣ ಅಂತ ಬಾಯಿ ಬಡ್ಕೊಂಡವ್ರು ಇವರೇ, ಫಾರ್ಟಿ ಪರ್ಸೆಂಟ್ ಬಾಯಿ ಬಡ್ಕೊಂಡವ್ರು ಇವರೇ, ಫಾರ್ಟಿ ಪರ್ಸೆಂಟ್ಗೆ ಒಂದೇ ಒಂದು ಎವಿಡೆನ್ಸ್ ಸಿಕ್ಕಿಲ್ಲ ಸುಪ್ರೀಂ ಕೋರ್ಟ್ ಹೇಳ್ತು.
ಕೇವಲ ತೋರಿಕೆಗೆ ತೋರಿಕೆಗೆ ಪತ್ರ
ಸುಪ್ರೀಂ ಕೋರ್ಟ್ ಫಾರ್ಟಿ ಪರ್ಸೆಂಟ್ಗೆ ಒಂದು ಸಾಕ್ಷಿ ಇಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ.
ತೋರಿಕೆಗೆ ಪತ್ರ ಬರೆಯೋದು, ಶಾಲಾ ಮೈ ಹೌದು,
ಇವರು ಇವರೇ ಹೇಳಿದವರು ಸುಧಾಕರ್ ಹಂಗ್ ಮಾಡ್ಬಿಡ್ತೀವಿ, ಜೈಲ್ಗೆ ಹಾಕ್ಬಿಡ್ತೀವಿ, ನಾನು ಯಾರನ್ನೂ ಬಿಡಲ್ಲ ಅಂತ ಹೇಳಿದವರು ಎರಡೂವರೆ ವರ್ಷದಿಂದ ಒಂದು ಚಕಾರ ಎತ್ತಿಲ್ಲ ಇವರು.
ಖಂಡಿತ ಕೇಳಬೇಕಾಗಿರೋ ಪ್ರಶ್ನೆ ಇದು. ಕರ್ನಾಟಕದ ಜನತೆ ಪರವಾಗಿ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಅವ್ರ ಉತ್ತರ ಕೊಡ್ಬೇಕು, ಅವರು ಕೇಳಬೇಕು,
ಮಖೇಡಿಗಳು ಯಾರು ಹೇಳಿ ಈಗ? ಯಾರು ಮಖೇಡಿಗಳು ಹೇಳಿ ಈಗ? ಮಖೇಡಿಗಳು ಯಾರು ಹೇಳಿ?
ಸಾರಿ ಸಾರಿ ಸಾರಿ
ಅವ್ರ ಉತ್ತರ ಕೊಡ್ಬೇಕು
ಅಖಾಡ
ರಮಾಕಾಂತ್ ಅವರೇ.
ಅವರು.
ಅಖಾಡ ಚರ್ಚೆಯನ್ನು ಮತ್ತೆ ಮುಂದುವರಿಸ್ತೀವಿ ಒಂದು ಬ್ರೇಕ್ ಆದ್ಮೇಲೆ.